Moodbidri Alva's ವಿದ್ಯಾರ್ಥಿಗಳಿಂದ ಆಳ್ವಾಸ್ ಸಾಂಸ್ಕೃತಿಕ ವೈಭವ ಎಂಬ ವಿಶಿಷ್ಟ ಸಾಂಸ್ಕೃತಿಕ ಉತ್ಸವ ಇದೇ ಬರುವ ನವೆಂಬರ್ ಹದಿನಾರರಂದು ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ದೇವರ ಮಾರುಗದ್ದೆಯಲ್ಲಿ ನಡೆಯಲಿದ್ದು, ಇದರ ಪೂರ್ವಭಾವಿ ಸಭೆ ದೇವಳದ ಸಭಾಭವನದಲ್ಲಿ ನಡೆದಿದೆ. ಆಳ್ವಾಸ್ ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥ ಡಾಕ್ಟರ್ ಎಂ ಮೋಹನ್ ಆಳ್ವ ಮಾತನಾಡಿ, ನಮ್ಮ ಶಿಕ್ಷಣ ಸಂಸ್ಥೆಯನ್ನ ವಿಸ್ತರಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇಲ್ಲ. ಆರೋಗ್ಯವಂತ ಸಮಾಜ ನಿರ್ಮಾಣಕ್ಕೆ ಒಂದು ಉತ್ತಮ ಸಾಂಸ್ಕೃತಿಕ ಉತ್ಸವ ನೀಡಬೇಕೆಂಬ ನಿಟ್ಟಿನಲ್ಲಿ ಮಾಡ್ತಾ ಇದ್ದೇವೆ ಎಂದರು. ಇದೇ ವೇಳೆ ಮಾಜಿ ಸಂಸದರಾದ ನಳಿನ್ ಕುಮಾರ್ ಕಟೀಲ್ ಹಾಗೂ ಶಾಸಕ ಅಶೋಕ್ ಕುಮಾರ್ ರೈ ಮಾತನಾಡಿ ಶುಭ ಹಾರೈಸಿದ್ದಾರೆ. ಕಾರ್ಯಕ್ರಮದಲ್ಲಿ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಪಂಜಿಗುಡ್ಡೆ ಈಶ್ವರ ಭಟ್, ಶ್ರೀ ರಾಮಕೃಷ್ಣ ಪ್ರೌಢಶಾಲೆಯ ಸಂಚಾಲಕರಾದ ಕಾವು ಹೇಮನಾಥ್ ಶೆಟ್ಟಿ, ನಗರಸಭೆಯ ಮಾಜಿ ಅಧ್ಯಕ್ಷ ಜೀವಂಧರ್ ಜೈನ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಆಳ್ವಾಸ್ ಸಂಸ್ಥೆ ಆಳ್ವಾಸ್ ನುಡಿಸಿರಿ ಎಂಬ ಹೆಸರಿನಲ್ಲಿ ಹದಿನೇಳು ಆಳ್ವಾಸ್ ನುಡಿಸಿರಿಯನ್ನು ಮಾಡಿತು. ಆಳ್ವಾಸ್ ವಿರಾಸತ್ ಎಂಬುದು ಮೂವತ್ತು ಬಾರಿ ಆಳ್ವಾಸ್ ವಿರಾಸತ್ತನ್ನು ನಾವು ಮಾಡಿದೆವು. ಇದರ ನಡುವಿನಲ್ಲಿ ಆಳ್ವಾಸ್ ನುಡಿಸಿರಿ ವಿರಾಸತ್ತನ್ನು ವಿಶ್ವಮಟ್ಟದಲ್ಲಿ ಮಾಡಬೇಕು ಅಂತೇಳಿ ವಿಶ್ವ ನುಡಿಸಿರಿ ವಿರಾಸತ್ತನ್ನು ನಾವು ಎರಡು ಸಾವಿರದ ಹನ್ನೆರಡರಲ್ಲಿ ಮಾಡಿದೆವು. ಇಂಥ ಸಂದರ್ಭದಲ್ಲಿ ನಾವು ಇದು ಕೇವಲ ಒಂದು ಮೂಡುಬಿದಿರೆಗೆ ಸೀಮಿತವಾಗಿರಬಾರ್ದು, ಇದರ ಧ್ಯೇಯ ಉದ್ದೇಶ ಇದರ ಇದು ಇಡೀ ರಾಷ್ಟ್ರದಲ್ಲಿ ಪ್ರಸರಿಸಬೇಕು ಎಂಬುದನ್ನು ಆಲೋಚನೆ ಮಾಡಿದೆವು. ಯಾಕೆಂತೇಳಿದರೆ ಅದು ಎರಡೂ ಕೂಡ ಒಂದು ಊರಿನಲ್ಲಿ ಪ್ರಾರಂಭ ಆದದ್ದು ರಾಷ್ಟ್ರಮಟ್ಟಕ್ಕೆ ಹೋಗಿ ಹೋದ ಹೋಗಿ ಆಗಿತ್ತು. ಇಂಥ ಸಂದರ್ಭದಲ್ಲಿ ನಾವು ಅಲ್ಲಲ್ಲಿ ಆಳ್ವಾಸ್ ನುಡಿಸಿರಿ ವಿರಾಸತ್ ಘಟಕಗಳೆಂತೂ ನಮ್ಮ ರಾಜ್ಯದಲ್ಲಿ, ದೇಶದಲ್ಲಿ, ಹೊರದೇಶದಲ್ಲೂ ಕೂಡ ಎಂಬತ್ತೆಂಟು ಘಟಕಗಳನ್ನು ನಾವು ಮಾಡಿದೆವು. ಮಾಡಿ ಎಂಬತ್ತೆಂಟು ಕಡೆ ಕಡೆಗಳಿಗೂ ಹೋಗಿ ಆ ವರ್ಷ ನಾವು ನಮ್ಮ ಸಾಂಸ್ಕೃತಿಕವಾದಂಥ ಕಾರ್ಯಕ್ರಮವನ್ನು ಮಾಡಿ ಭಾಳಷ್ಟು ಜನರ ಮನ್ನಣೆಯನ್ನು ಪಡೆದೆವು. ಆಮೇಲೆ ಪ್ರತಿ ವರ್ಷ ವರ್ಷವೂ ಕೂಡ ನಾವು ಒಂದು ನಲವತ್ತು ಐವತ್ತು ಕಡೆಗೆ ವರ್ಷದಲ್ಲಿ ಹೋಗ್ಕೊಂಡು, ನಮ್ಮ ವಿದ್ಯಾರ್ಥಿಗಳು ಹೋಗ್ಕೊಂಡು ನಾವು ಈ ಕಾರ್ಯಕ್ರಮಗಳನ್ನು ಮಾಡ್ತಾ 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 ಬಂದೆವು. ಆ ಪ್ರಯುಕ್ತ ಇಲ್ಲೂ ಕೂಡ ಎರಡು ಸಾವಿರದ ಹನ್ನೆರಡರಲ್ಲಿ ಇಲ್ಲಿ ಬಹಳಷ್ಟು ಹಿರಿಯರು, ಅದರಲ್ಲಿ ಬಹಳ ಮುಖ್ಯವಾಗಿ ಪುರಂದರ ಭಟ್ರು ಇರ್ಬೋದು, ಸವಣೂರು ಸೀತಾರಾಮರಯ್ಯವರು ಇರ್ಬೋದು, ಇವತ್ತು ಐತಪ್ಪ ನಾಯಕರು ಇರ್ಬೋದು, ಮತ್ತು ಸುಧಾರಣಾ ಸಂಸ್ಥೆಯ ವಿಜಯ ಹಾರ್ವಿನ್ರವರಂಥ ಹಿರಿಯರೆಲ್ಲ ಸೇರಿಕೊಂಡು ಪ್ರಾರಂಭದಲ್ಲಿ ಈ ಒಂದು ಘಟಕವನ್ನು ಇಲ್ಲಿ ಮಾಡಿ ಎರಡು ಸಾವಿರದ ಹನ್ನೆರಡರಲ್ಲಿ ಮತ್ತು ಎರಡು ಸಾವಿರದ ಹದಿನಾರರಲ್ಲಿ ಎರಡು ಕಾರ್ಯಕ್ರಮಗಳನ್ನು ಇಲ್ಲಿ ಸುದಾನದ ಆವರಣದಲ್ಲಿ ಮಾಡಿದ್ದೆವು. ಆಮೇಲೆ ಹಲವಾರು ಬಾರಿ ಇಲ್ಲಿಯ ಆಸಕ್ತರು ನನಗೆ ತಿಳಿಸ್ತಾ ಇದ್ದರು, ಆದರೆ ಸಮಯ ಕೂಡಿ ಬರಲಿಲ್ಲ. ಈಗ ಹತ್ತು ವರ್ಷದ ಮೇಲೆ ಪುನೊಮ್ಮೆ ಆಳ್ವಾಸ್ ನುಡಿಸಿರಿ ವಿರಾಸತ್ತನ್ನು ಈ ಒಂದು ಪುತ್ತೂರಿನಲ್ಲಿ ಮಾಡು ಅಂತ ಹೇಳಿದರೆ ನನಗೆ ಬಹಳ ಸಂತೋಷವನ್ನು ಕೊಡ್ತಾ ಇದೆ. ಎಂದೂ ತಾವುಗಳು ತಪ್ಪು ತಿಳ್ಕೋಬಾರ್ದು. ಏನಪ್ಪ ಇದೊಂದು ಆಳ್ವಾಸ್ ಸಂಸ್ಥೆ, ಇದೊಂದು ವಿದ್ಯಾಕ್ಷೇತ್ರದಲ್ಲಿ ಕೆಲಸ ಮಾಡುವಂಥ ಸಂಸ್ಥೆ, ಯಾತಕ್ಕಾಗಿ ಪುತ್ತೂರಿಗೆ ಬರ್ತಾ ಇದ್ದಾರೆ, ಯಾಕೆ ಈ ಕಾರ್ಯಕ್ರಮ ಮಾಡ್ತಾರೆ ಎಂಬುದರ ಬಗ್ಗೆ ಯಾರೂ ತಪ್ಪು ತಿಳ್ಕೋಬಾರ್ದು. ಇದರ ಹಿಂದೆ ಬಹಳ ಒಳ್ಳೆಯ ಸದುದ್ದೇಶ ಇದೆ. ಇದು ಎಂದೂ ನಾವು ಒಂದು ಸ್ಪರ್ಧೆಗಾಗಿ ಅಥವಾ ನಮ್ಮ ಸಂಸ್ಥೆಯನ್ನು ವಿಸ್ತಾರ ಮಾಡಲಿಕ್ಕೆ ಆಗಿ ಈ ಒಂದು ವ್ಯಾಪಾರಕ್ಕಾಗಿ ನಾವು ಎಂದೂ ಈ ಈ ಊರಿಗೆ ಬರುವುದಲ್ಲ. ಎಲ್ಲೂ ನಾನು ಹಾಗೆ ಹೋಗುವಂಥ ಪ್ರಶ್ನೆ ಇಲ್ಲ. ಇದು ಕೇವಲ ನಮ್ಮನ್ನು ಬೇರೆ ಬೇರೆ ಸಮುದಾಯ, ಬೇರೆ ಬೇರೆ ಜಾತಿ, ಬೇರೆ ಬೇರೆ ಧರ್ಮದವರು, ಆಮೇಲೆ ಬಹಳ ಮುಖ್ಯವಾಗಿ ನಮ್ಮ ಇಡೀ ದೇಶೀಯವಾದಂಥ ಸಂಸ್ಕೃತಿಯನ್ನು ಒಂದು ಬಿತ್ತರಿಸುವ ಮತ್ತು ಒಟ್ಟು ಮಾಡುವಂಥ ಒಂದು ಕೆಲಸವನ್ನು ಮಾತ್ರ, ಪ್ರೀತಿಯನ್ನು ಪ್ರೀತಿಯಿಂದ ಬೆಸೆಯುವ ಕೆಲಸ ಮಾತ್ರ ನಾವು ಮಾಡೋದು. ಇದಕ್ಕಾಗಿಯೇ ಈ ಪರ್ಯಟನೆಯನ್ನು ಮಾಡ್ತಾ ಇದ್ದೇವೆ. ಇವತ್ತು ನಾನು ಸ್ವಲ್ಪ ಉಲ್ಲೇಖ ಮಾಡ್ತೇನೆ. ಯಾಕಂತೇಳಿದರೆ ಈ ನಮ್ಮ ದೇಶದ ಎಂಥ ಸಂಪತ್ತಿದೆ ಎಂಬುದನ್ನು ನಾವು ಗಮನಿಸುವ. ಹಲವಾರು ಸಂಪತ್ತುಗಳಿದ್ದರೂ ಕೂಡ ಬಹಳ ಪ್ರಮುಖವಾದ ನಮ್ಮ ಜಾಗತಿಕ ಮಟ್ಟದ ಒಂದು ಸಂಪತ್ತು ನಮ್ಮ ಮಾನವ ಸಂಪತ್ತು. ನೂರ ನಲವತ್ನಾಲ್ಕು ಕೋಟಿ ಜನಸಂಖ್ಯೆ ಇರುವಂಥ ಈ ದೇಶ, ಇವತ್ತು ನಮ್ಮಷ್ಟು ಜನಸಂಖ್ಯೆ ಇರುವಂಥ ದೇಶ ಜಗತ್ತಿನಲ್ಲಿ ಇನ್ನೊಂದು ಇಲ್ಲ. ಇವತ್ತು ನಮ್ಮನ್ನು ಆಳಿದಂಥ, ದೀರ್ಘಕಾಲ ಆಳಿದಂಥ ಇಂಗ್ಲೆಂಡ್ನ ಜನಸಂಖ್ಯೆ ಇವತ್ತೊಂದು ಆರೂವರೆ ಕೋಟಿ. ನಮಗಿಂತ ನಾಲ್ಕು ಪಟ್ಟು ದೊಡ್ಡದಿರುವಂಥ ಆಸ್ಟ್ರೇಲಿಯಾದ ಜನಸಂಖ್ಯೆ ಎರಡೂವರೆ ಕೋಟಿ. ಆದರೆ ನಮ್ಮದು ಇವತ್ತು ನೂರ ನಲವತ್ನಾಲ್ಕು ಕೋಟಿ ಜನಸಂಖ್ಯೆ. ಬಹಳ ಮುಖ್ಯವಾಗಿ ಈ ಸಂಪತ್ತಿನಲ್ಲಿ ಬಹಳ ಮುಖ್ಯವಾಗಿ ಇರುವುದೇ ಯುವ ಸಂಪತ್ತು. ಜಗತ್ತಿನ ಎಲ್ಲ ದೇಶಗಳಲ್ಲೂ ಕೂಡ ಯುವ ಸಂಪತ್ತು ಇವತ್ತು ಬಹಳಷ್ಟು ನಾಶವಾಗ್ತಾ ಇದೆ, ಯುವ ಸಂಪತ್ತಿನ ಕೊರತೆ ಆಗ್ತಾ ಇದೆ. ಆದರೆ ನಮ್ಮ ದೇಶದಲ್ಲಿ ಇವತ್ತು ಒಂದು ವರ್ಷದಿಂದ ಇಪ್ಪತ್ತೈದು ವರ್ಷದ ನಡುವಿನಲ್ಲಿ ಐವತ್ತೆರಡು ಕೋಟಿ ಜನಸಂಖ್ಯೆ ಇವತ್ತು ನಮ್ಮ ದೇಶದಲ್ಲಿ ಒಂದು ವಿದ್ಯಾರ್ಥಿಗಳಾಗಿ ವಿದ್ಯೆ ಕಲಿಯುವ ವಿದ್ಯಾರ್ಥಿಗಳಿದ್ದಾರೆ. ಒಂದನೇ ತರಗತಿಯಿಂದ ಹನ್ನೆರಡನೇ ತರಗತಿಯವರೆಗೆ ಮೂವತ್ತೊಂಬತ್ತು ಕೋಟಿ, ಇನ್ನು ಒಂದು ಪದವಿ ಪದವಿ ಶಿಕ್ಷಣವನ್ನು ಮಾಡುವಂಥ ಸಾವಿರದ ಐನೂರು ಯೂನಿವರ್ಸಿಟಿಗಳಲ್ಲಿ ಒಂದು ಹನ್ನೆರಡು ಕೋಟಿಯಷ್ಟು ಮಕ್ಕಳು ಇವತ್ತು ನಮ್ಮಲ್ಲಿ ಇದ್ದಾರೆ. ಇಂಥ ಸಂಪತ್ತು ಜಗತ್ತಿನ ಯಾವ ದೇಶದಲ್ಲಿದೆ ಹೇಳಿ?
ಇಂತಹ ಯುವ ಸಂಪತ್ತನ್ನು ನಾವು ಒಂದು ಅವರಿಗೆ ಒಂದು ಮಾರ್ಗದರ್ಶನ ಕೊಟ್ಟುಕೊಂಡು, ಸಂಸ್ಕಾರ ಕೊಟ್ಟುಕೊಂಡು ಈ ದೇಶದ ಬಹಳ ದೊಡ್ಡ ಸಂಪತ್ತಾಗಿ ಬೆಳೀಲಿಕ್ಕೆ ನಮ್ಮ ಕೈಲಾದ ಸಂ ಕೆಲಸವನ್ನು ನಾವೆಲ್ಲರೂ ಜನ್ಮ ಕೊಟ್ಟ ತಂದೆ ತಾಯಿ ಇರ್ಬೋದು, ವಿದ್ಯಾಸಂಸ್ಥೆಯಲ್ಲಿ ಕಲಿಯುವಂಥ ವಿದ್ಯಾರ್ಥಿಗಳನ್ನು ಇರ್ಬೋದು, ನಾವೆಲ್ಲರೂ ನಾಡುಗಳು, ಸರ್ಕಾರಗಳಾಗಿರ್ಬೋದು, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಆಗಿರ್ಬೋದು, ಇವರನ್ನೆಲ್ಲರನ್ನೂ ಸರಿಯಾದ ಮಾರ್ಗದರ್ಶನ ಕೊಡಬೇಕಾದ್ದು ನಮ್ಮ ಕರ್ತವ್ಯ. ಇದಕ್ಕಾಗಿ ನಾವು ಬಹಳ ಮುಖ್ಯವಾಗಿ ಮಕ್ಕಳಿಗೆ ಕಾಲಕಾಲದಲ್ಲಿ ಕೊಡಬೇಕಾದಂಥ ವಿದ್ಯಾಭ್ಯಾಸವನ್ನು ಪ್ರಾಥಮಿಕ, ಪ್ರೌಢ, ಪದವಿ ಪೂರ್ವ, ಪದವಿ, ಉನ್ನತ ಶಿಕ್ಷಣ, ವೃತ್ತಿಪರ ಶಿಕ್ಷಣವನ್ನು ಕೊಡ್ತಾ, ಅದರ ಜೊತೆಯಲ್ಲಿ ಕೇವಲ ಪಠ್ಯ ಮಾತ್ರ ಅಲ್ಲ, ಪಠ್ಯೇತರವಾಗಿ ಬಹಳ ಸುಂದರವಾದಂಥ ಒಂದು ಮನಸ್ಸನ್ನು ಕಟ್ಟುವ ಕೆಲಸವನ್ನು ಮಾಡಬೇಕು. ಈಚೆಯಿಂದ ವಿದ್ಯೆ ಬುದ್ಧಿ, ಆಚೆಯಿಂದ ಸುಂದರವಾದಂಥ ಮನಸ್ಸನ್ನು ನಾವು ಕಟ್ಟಿದರೆ ಆ ಮಕ್ಕಳು ಈ ದೇಶದ ಬಹಳ ದೊಡ್ಡ ಸಂಪತ್ತಾಗಬೇಕು. ಆದರೆ ಇದು ಎಲ್ಲಿಂದ ನಡಿಬೇಕು? ಈ ಮನಸ್ಸು ಎಂಬುದು ಆ ಮೇಲೆ ಹೋಗಿ ನಾವು ಮಾರ್ಕೆಟ್ನಲ್ಲಿ ಕೋಟಿ ಕೋಟಿ ಕೊಟ್ಟರೂ ಆ ಮನಸ್ಸು ಮತ್ತೆ ಸಿಕ್ಕುವುದಿಲ್ಲ. ಇದೆಲ್ಲವನ್ನೂ ಬಾಲ್ಯಾವಸ್ಥೆಯಲ್ಲಿ, ಪ್ರೌಢಾವಸ್ಥೆಯಲ್ಲಿ ವಿದ್ಯಾರ್ಥಿ ಆಗಿರುವಾಗಲೇ ನಾವು ಹಂತ ಹಂತವಾಗಿ ಹಂತ ಹಂತವಾಗಿ ಕಟ್ಟಿಕೊಂಡು ಹೋಗಬೇಕು. ಈ ದೃಷ್ಟಿಯಲ್ಲಿ ತಂದೆ ತಾಯಿಗಳು, ಜನ್ಮ ಕೊಟ್ಟಂಥ ತಂದೆ ತಾಯಿಗಳು ತಮ್ಮ ಮಕ್ಕಳನ್ನು ಯಾವ ರೀತಿ ಬೆಳೆಸಬೇಕು ಎಂಬುದರಲ್ಲಿ ಅವರಿಗೆ ಸರಿಯಾಗಿ ಸ್ಪಷ್ಟತೆ ಇಲ್ಲದೆ ಸೋತು ಹೋಗಿರ್ಬೋದು. ಆದರೆ ಎಂದೂ ವಿದ್ಯಾಸಂಸ್ಥೆಯನ್ನು ಮುನ್ನಡೆಸಿಕೊಂಡು ಹೋಗುವಂಥ ಸಂಸ್ಥೆಗಳು ಎಂದೂ ಇದನ್ನು ಸೋಲ್ಬಾರದು. ಈ ದೃಷ್ಟಿಯಲ್ಲಿ ನಮ್ಮ ಆಳ್ವಾಸ್ ಸಂಸ್ಥೆ ಎಂಬುದು ನಾವು ಇದರ ಒಂದು ಸಾ ಒಂದು ಸಣ್ಣ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ನಮ್ಮ ಸಂಸ್ಥೆ ಒಳಗೆ ಇಪ್ಪತ್ತೆರಡು ಸಾವಿರ ಮಕ್ಕಳು ಇರುವಂಥ ನಮ್ಮ ಒಂದು ಕೇಂದ್ರ. ಇದರಲ್ಲಿ ಇಪ್ಪತ್ತು ಸಾವಿರ ಮಕ್ಕಳು ಹಾಸ್ಟೆಲ್ನಲ್ಲಿ ವಸತಿಯಲ್ಲಿ ಇರುವವರು. ಇಂಥ ಸಂದರ್ಭದಲ್ಲಿ ನಾವು ಮಕ್ಕಳನ್ನು ಬಹಳಷ್ಟು ಗುರಿಯಾಗಿಟ್ಟುಕೊಂಡು ಅವರಿಗೆ ಈ ಕಾಲಕ್ಕೆ ಬೇಕಾಗುವ ವಿದ್ಯಾಭ್ಯಾಸ, ಕಲಿಕೆ, ಕಲಿಕೆಯ ಜೊತೆ ಬಹಳ ಮುಖ್ಯವಾಗಿ ಅವರಿಗೆ ಅಗತ್ಯ ಇರುವಂಥ ಒಂದು ಕ್ರೀಡಾ ಮನೋಭಾವವನ್ನು, ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟನ್ನು ಒಂದು ಮಾಡುವಂಥ ಕ್ರೀಡೆಗೆ ಮತ್ತು ಸೌಂದರ್ಯ ಪ್ರಜ್ಞೆಯನ್ನು ಕೊಡುವಂಥ, ಬಹಳ ಒಳ್ಳೆಯ ಸಂಸ್ಕಾರ ಕೊಡುವಂಥ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ, ಅದರ ಒಟ್ಟಿಗೆ ಪಠ್ಯೇತರವಾದಂಥ ಚಟುವಟಿಕೆ, ಅದು ಎನ್ ಸಿ ಸಿ ಇರ್ಬೋದು, ಅದರಲ್ಲಿ ಆರ್ಮಿ ನೇವಲ್ ಏರ್ವಿಂಗ್ ಇರ್ಬೋದು, ಸ್ಕೌಟ್ ಆ್ಯಂಡ್ ಗೈಡ್ ಇರ್ಬೋದು, ಅಥವಾ ಬೇರೆ ಬೇರೆ ವಿಷಯದಲ್ಲಿ ಇವತ್ತು ಪಠ್ಯೇತರವಾದಂಥ ಚಟುವಟಿಕೆಯನ್ನು ಸಮರ್ಪಕ ರೀತಿಯಲ್ಲಿ ಮಾಡಿಕೊಂಡು ಹೋಗುವಂಥ ನಮ್ಮ ಸಂಸ್ಥೆ. ಇದಕ್ಕಾಗಿ ಬಹಳಷ್ಟು ದತ್ತು ಸ್ವೀಕಾರಗಳನ್ನು ಮಾಡಿದೆವು. ಒಂದು ಉಚಿತ ಶಿಕ್ಷಣವನ್ನು ಕೊಡುವಂಥದ್ದು, ಕಲಿಕೆಯಲ್ಲಿ ಬಹಳ ದೊಡ್ಡ ಸಾಧನೆ ಮಾಡಿದಂಥ ಐಕ್ಯ ಪವರ್ ಇರುವಂಥ ವಿದ್ಯಾರ್ಥಿಗಳನ್ನು ಅವರನ್ನು ತೆಗೆದುಕೊಂಡು ಅವರಿಗೆ ಬೇಕಾಗುವ ಕೇವಲ ಎನ್ ಸಿ ಆರ್ ಸಿಲೆಬಸ್ ಮಾತ್ರ ಅಲ್ಲ, ಪೂರಕವಾದಂಥ ಈ ಕಾಲದಲ್ಲಿ ಬರುವಂಥ ಎಕ್ಸಾಮ್ಗಳು, ಸಿ ಇ ಟಿ ಇರ್ಬೋದು, ನೀಟ್ ಇರ್ಬೋದು, ಜೆ ಇ ಇರ್ಬೋದು, I I T ಇರ್ಬೋದು, ಅಥವಾ ಸಿ ಎ ಸಿ ಎಸ್ಗಳಿರ್ಬೋದು, ಅಥವಾ ಸಿವಿಲ್ ಸರ್ವಿಸ್ಗಳಿರ್ಬೋದು, ಇದನ್ನೆಲ್ಲ ತರಬೇತಿ ಕೊಡ್ತಾ ಒಂದು ರೀತಿಯಲ್ಲಿ ಬಹಳ ಒಳ್ಳೆಯ ಮಕ್ಕಳ ವರ್ಗವನ್ನು ಮಾಡುವ ಜೊತೆಯಲ್ಲಿ ಒಂದು ಸ್ವೀ ಒಂದು ದತ್ತು ಸ್ವೀಕಾರ ಅದು.
ಮೊನ್ನೆ ಆಳ್ವಾಸ್ ಸಂಸ್ಥೆಯವರು ನಮ್ಮ ಹತ್ರ ಬಂದು ಕೇಳಿದರು, ನಾವು ಇಲ್ಲಿ ನಾಲ್ಕನೇ ತಾರೀಕಿಗೆ ಒಂದು ಮೀಟಿಂಗ್ ಕರೀತೇವೆ, ಹದಿನಾರಕ್ಕೆ ಇಲ್ಲಿ ಕಾರ್ಯಕ್ರಮ ಕೊಡುವ ಬಗ್ಗೆ ನಮಗೆ ಸ್ಥಳಾವಕಾಶ ಕೊಡಬಹುದಾ ಅಂತ ಕೇಳಿದರು. ನನಗೆ ಬಹಳ ಸಂತೋಷ ಆಯಿತು. ಯಾಕಂತ ಹೇಳಿದರೆ ಮೋಹನ್ ಆಳ್ವರ ಸಂಸ್ಥೆಯನ್ನೆಲ್ಲ ನನಗೆ ಪರಿಚಯ ಉಂಟು, ಅವರ ಕಾರ್ಯ ಸಾಧನೆ ಎಲ್ಲ ನಮಗೆ ಗೊತ್ತುಂಟು. ಆದರೆ ನನ್ನ ಬಗ್ಗೆ ಅವರಿಗೆ ಹೆಚ್ಚು ಗೊತ್ತಿರಲಿಕ್ಕಿಲ್ಲ. ಆದರೆ ನಾನು ಸಂತೋಷದಿಂದ ಒಪ್ಪಿದೆ. ಯಾಕೆಂತ ಹೇಳಿದರೆ ಇಲ್ಲಿ ಮಹಾಲಿಂಗೇಶ್ವರ ದೇವಸ್ಥಾನದ ದೇವಮಾರು ಗದ್ದೆಯಲ್ಲಿ ಎಷ್ಟೋ ಸಂಘಟನೆಗಳು ಕಾರ್ಯಕ್ರಮ ಕೊಡ್ತಾರೆ. ನಾವು ಎಲ್ಲರೂ ಯಾವ ಸಂಘಟನೆಯು ಕಾರ್ಯಕ್ರಮ ಕೊಟ್ಟರು ನಾನು ನಮ್ಮ ಸಮಿತಿಯು ಅವರನ್ನೆಲ್ಲ ಮಹಾಲಿಂಗೇಶ್ವರ ದೇವರ ಭಕ್ತರಂತೇಳಿ ನಾವು ಕಾರ್ಯಕ್ರಮಕ್ಕೆ ಒಪ್ತೇವೆ, ಆ ಆ ರೀತಿ ಕಂಡಿದ್ದೇವೆ. ಆದರೆ ಮೋಹನ್ ಆಳ್ವರ ಸಂಸ್ಥೆಯಲ್ಲಿ ನನಗೆ ವಿಶೇಷ ಏನಂತ ಹೇಳಿದರೆ ಅವರ ಕಾರ್ಯಕ್ರಮದಲ್ಲಿ ಎಲ್ಲ ಪಕ್ಷದವರು ಎಲ್ಲರನ್ನು ಕೂಡ ಒಂದು ಸಂಘಟಿತವಾಗಿ ಎಲ್ಲರನ್ನೂ ಕೂಡ ಒಂದು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂತೆ ಮಾಡಿದ್ದಾರೆ ಅಂತ ಹೇಳುವುದಕ್ಕೆ ಈ ಸಭೆಯೇ ಸಾಕ್ಷಿ. ಸ್ನೇಹಿತರೆ, ಇವತ್ತು ಸಮಾಜದಲ್ಲಿ ಎಷ್ಟೋ ವಿದ್ಯೆಗೆ ಆಗಿರ್ಬೋದು, ಕ್ರೀಡೆಗೆ ಆಗಿರ್ಬೋದು, ಮೋಹನ್ ಆಳ್ವರ ಆ ಒಂದು ಮೂಡಬಿದ್ರೆಯಲ್ಲಿ ಅವರ ಒಂದು ಸಂಸ್ಥೆ ಹೆಚ್ಚಿನ ಸಮಾಜಕ್ಕೆ ಕೊಡುವಂಥ ಕೆಲಸ ಕಾರ್ಯಗಳು ನಮಗೆಲ್ಲರಿಗೂ ಗೊತ್ತಿದ್ದ ವಿಷಯ. ಹಾಗೆ ಇವತ್ತು ನಮ್ಮ ಪುತ್ತೂರಿನ ದೇವಮಾರು ಗದ್ದೆಯಲ್ಲಿ ನಾಲ್ಕು ಹದಿನಾರನೇ ತಾರೀಕಿಗೆ ಅವರ ಈ ಕಾರ್ಯಕ್ರಮ, ನಮ್ಮ ಕಾರ್ಯಕ್ರಮ ಇಲ್ಲಿ ನಡೆಯಲಿದೆ. ಇವತ್ತು ಸಮಾಜಕ್ಕೆ ಯಾವುದೇ ಅವರು ಪ್ರತಿಫಲಾಕ್ಷೆ ಪಟ್ಟವರಲ್ಲ. ಈ ಹಿಂದೆ ಮಹಾಭಾರತ ನಡೆಯುವಾಗ ಕೃಷ್ಣ ದೇವರು ಅರ್ಜುನನಿಗೆ ಗೀತೋಪದೇಶ ಮಾಡಿದರಂತೆ, ನೀನು ನಿನ್ನ ಕೆಲಸ ಕಾರ್ಯವನ್ನು ಮಾಡು, ಆದರೆ ಯಾವುದೇ ಪ್ರತಿಫಲಾಕ್ಷೆ ಪಡಬೇಡ, ಅದು ತಾನಾಗೇ ಬರುತ್ತದೆ ಅಂತೇಳಿ. ಹಾಗೆ ಮೋಹನಾಳುವರು ಕೂಡ ಸಮಾಜದಲ್ಲಿ ಮಾಡಿದ ಯಾವುದೇ ಕೆಲಸ ಕಾರ್ಯಕ್ಕೆ ಪ್ರತಿಫಲಾಕ್ಷೆ ಮಾಡದ್ದರಿಂದ ಮಾಡಲಿಲ್ಲ. ಆದ್ದರಿಂದ ಇಡೀ ಸಮಾಜವೇ ಅವರನ್ನು ಇವತ್ತು ಗುರುತಿಸುವಂಥ ಕೆಲಸ ಆಗಿದೆ.
ಮೂಡಬಿದ್ರೆ ಅನ್ನತಕ್ಕಂಥದ್ದು ನಮ್ಮ ದೇಶದ ಪೌರಾಣಿಕ ಮತ್ತು ಇತಿಹಾಸದಲ್ಲಿ ಒಂದು ಪ್ರಸಿದ್ಧವಾಗಿರ್ತಕ್ಕಂಥ ಕ್ಷೇತ್ರ. ಆ ಮೂಡಬಿದ್ರೆಯಲ್ಲಿ ಚೌಟರಸರ ಕಾಲದಿಂದ ವೀರರಾಣಿ ಅಬ್ಬಕ್ಕನಂಥವಳನ್ನು ಕೊಡುಗೆಯಾಗಿ ಕೊಟ್ಟಿರ್ತಕ್ಕಂಥ ಅದೊಂದು ವೀರಭೂಮಿ. ಆ ಕಾಲಘಟ್ಟದಿಂದ ಅದು ಸಾಂಸ್ಕೃತಿಕ ಪರಂಪರೆಗೆ ಹೆಚ್ಚು ಒತ್ತನ್ನು ಕೊಟ್ಟಿರ್ತಕ್ಕಂಥ ಒಂದು ಕ್ಷೇತ್ರ.
ವಿಶೇಷವಾಗಿ ಆ ಕ್ಷೇತ್ರವನ್ನು ಜೈನ ಕಾಶಿ ಅಂತ ಕರೀತಕ್ಕಂಥ ಒಂದು ಪ್ರದೇಶ. ಆ ಜೈನ ಕಾಶಿ ಜೈನ ಸಂಪ್ರದಾಯದ ಜೊತೆ ಜೊತೆಗೆ ಜೊತೆಗೆ ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಎತ್ತಿ ಹಿಡಿದಿರ್ತಕ್ಕಂಥ ಕ್ಷೇತ್ರ. ಆದರೆ ಪ್ರಜಾಪ್ರಭುತ್ವದ ಆಡಳಿತ, ರಾಜ ಪರಂಪರೆಯ ನಂತರ ಸರ್ಕಾರ ಬಂದಿರತಕ್ಕಂಥದ್ದು, ಪ್ರಜೆಯೇ ಪ್ರಭು ಆಗಿರ್ತಕ್ಕಂಥ ಕಾಲಘಟ್ಟದಲ್ಲಿ ಮತ್ತೆ ಮೂಡಬಿದ್ರೆಗೆ ವಿದ್ಯಾಗಿರಿಯ ಮುಖಾಂತರ ಇವತ್ತು ಜಗತ್ತಿನ ಮನ್ನಣೆಯನ್ನು ಪಡೆದಿರ್ತಕ್ಕಂಥ ಕ್ಷೇತ್ರ ಆಗಿದೆ. ಹಾಗಾಗಿ ಆ ಮನ್ನಣೆಗೆ ಕಾರಣೀಭೂತರು ಯಾರು ಹೇಳಿದರೆ ಡಾಕ್ಟರ್ ಮೋಹನ ಆಳ್ವ ಅವರು. ನಮ್ಮ ಜಿಲ್ಲೆಯಲ್ಲಿ ನಾನೊಬ್ಬ ಲೋಕಸಭಾ ಸದಸ್ಯನಾಗ ಒಂದು ಅಧ್ಯಯನವನ್ನು ಮಾಡಿದ್ದೆ. ಆ ಅಧ್ಯಯನ ಏನು, ನನ್ನ ಕ್ಷೇತ್ರ ಯಾವುದಕ್ಕೆ ಶ್ರೇಷ್ಠ? ಸಹಜವಾಗಿ ಒಬ್ಬ ಲೋಕಸಭಾ ಸದಸ್ಯ, ಜನಪ್ರತಿನಿಧಿ, ನನ್ನ ಕ್ಷೇತ್ರದ ಬಗ್ಗೆ ಆಳ ಮತ್ತು ಅರಿವು ಇರಬೇಕು ನನಗೆ. ಹಾಗಾಗಿ ನಾನು ಅಧ್ಯಯನ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಇಡೀ ದೇಶದಲ್ಲಿ ಇಲ್ಲದೇ ಇರತಕ್ಕಂಥ ಒಂದು ಜಿಲ್ಲೆಯಲ್ಲಿ ಅತಿ ಹೆಚ್ಚು ಶಿಕ್ಷಣ ಸಂಸ್ಥೆಗಳಿರುವ ಜಿಲ್ಲೆ ಯಾವುದು ಹೇಳಿದರೆ ಅದು ದಕ್ಷಿಣ ಕನ್ನಡ ಜಿಲ್ಲೆ. ಹನ್ನೆರಡು ಮೆಡಿಕಲ್ ಕಾಲೇಜುಗಳು, ಇಪ್ಪತ್ತು ಇಂಜಿನಿಯರಿಂಗ್ ಕಾಲೇಜುಗಳು, ನೂರೈವತ್ತಕ್ಕಿಂತ ಹೆಚ್ಚು ಡಿಗ್ರಿ ಕಾಲೇಜುಗಳು, ಹತ್ತಿರ ಹತ್ತಿರ ಇನ್ನೂರು ಜೂನಿಯರ್ ಕಾಲೇಜುಗಳು, ಹನ್ನೆರಡು ಡಿಪ್ಲೊಮಾ ಕಾಲೇಜುಗಳು, ಆರೇಳು ಆಯುರ್ವೇದಿಕ್ ಕಾಲೇಜುಗಳು, ನಾಲ್ಕು ಲಾ ಕಾಲೇಜುಗಳು, ಐದು ಯೂನಿವರ್ಸಿಟಿಗಳು ಇರುವ ಏಕೈಕ ಜಿಲ್ಲೆ ಯಾವುದು ಹೇಳಿದರೆ ಅದು ದಕ್ಷಿಣ ಕನ್ನಡ ಜಿಲ್ಲೆ. ಅಂತಹ ಶ್ರೇಷ್ಠವಾಗಿರ್ತಕ್ಕಂಥ ಜಿಲ್ಲೆ. ಹಾಗಾಗಿ ಶಿಕ್ಷಣದ ಕೊರತೆ ಇಲ್ಲ, ನಮ್ಮ ಜಿಲ್ಲೆಯಲ್ಲಿ ಶಿಕ್ಷಣದ ಕೊರತೆ ಇಲ್ಲ. ಆದರೆ ಈ ಎಲ್ಲ ಶಿಕ್ಷಣ ಸಂಸ್ಥೆಗಳ ಮೇಲೆ ಮ ಅದಕ್ಕಿಂತ ಎತ್ತರಕ್ಕೆ ಆಳ್ವಾಸ್ ಯಾಕೆ ಏರಿತು ಅನ್ನುವಂಥದ್ದನ್ನು ಅವಲೋಕನ ಮಾಡಬೇಕು. ಆಳ್ವಾಸ್ ಮೋಹನ್ ಆಳ್ವರು ಒಬ್ಬ ನಿಜವಾಗಿರ್ತಕ್ಕಂತಹ ಪ್ರತಿಭೆ, ಅದ್ಭುತವಾಗಿರ್ತಕ್ಕಂಥ ನೃತ್ಯಗಾರ, ಅದ್ಭುತವಾಗಿರ್ತಕ್ಕಂತಹ ಸಾಂಸ್ಕೃತಿಕ ಪರಂಪರೆಗಳನ್ನು ಕೊಡುಗೆ ಕೊಡಬೇಕಿದ್ರೆ ಅವರಲ್ಲೇ ಒಬ್ಬ ಕಲೆಗಾರ ಇದ್ದಾನೆ. ನಾನು ಬಾಲ್ಯದಲ್ಲಿ, ನಾನು ಹೈಸ್ಕೂಲ್ ಮಾಡಿದ್ದು ಫಿಲೋಮಿನದಲ್ಲಿ. ನಾನು ಮೊತ್ತ ಮೊದಲ ರಸಮಂಜರಿ ಯಾರಿದ್ದು ನೋಡಿದ್ದು ಹೇಳಿದ್ರೆ ಅದು ಡಾಕ್ಟರ್ ಮೋಹನ್ ಆಳ್ವ ಅವ್ರದ್ದು. ನಮ್ಮ ಫಿಲೋಮಿನಾ ಹೈಸ್ಕೂಲ್ನ ಗ್ರೌಂಡ್ನಲ್ಲಿ ಆ ಕಾಲದಲ್ಲಿ ಡಾಕ್ಟರ್ ಮೋಹನ್ ಆಳ್ವ ಅವ್ರದ್ದು ಒಂದು ಸಾ ರಸಮಂಜರಿ ಕಾರ್ಯಕ್ರಮ ಬಂಟ್ ಸಂಘ ಆಗ ಏರ್ಪಡಿಸಿತ್ತು. ಆಗ ಮೋಹನ್ ಆಳ್ವರ ಎರಡು, ಒಂದು ನೃತ್ಯ ಬಹಳ ಅದ್ಭುತವಾಗಿ ನಾನು ಕಂಡೆ, ಬೇಡರ ನೃತ್ಯ ಇರಬೇಕು ಅಂತ ನನಗೆ ಅನಿಸ್ತದೆ. ಇನ್ನೊಂದು ಅವರು ಹಾಕತಕ್ಕಂಥ ಹಾಸ್ಯಗಳು. ಹೇಳಿದರೆ ಒಬ್ಬ ಕಲಾವಿದ, ಕಲೆ ಇರತಕ್ಕಂಥವ ಒಂದು ದೊಡ್ಡದಾಗಿರ್ತಕ್ಕಂಥ ಶಿಕ್ಷಣ ಸಂಸ್ಥೆಯ ಎತ್ತರಕ್ಕೆ ಏರಿದಾಗ ಆ ಕಲೆಯನ್ನು ಹೇಗೆ ಆರಾಧಿಸ್ತಾನೆ ಅನ್ನುವುದಕ್ಕೆ ಇವತ್ತು ಆಳ್ವಾಸನ ವಿರಾಸತ್ ಜಗತ್ತಿನ ಮನ್ನಣೆ ಪಡೆಯುವುದಕ್ಕೆ ಮೋಹನ ಆಳ್ವರಲ್ಲಿರ್ತಕ್ಕಂಥ ಕಲೆ ಅದನ್ನು ಎತ್ತರಕ್ಕೇರಿಸಿದೆ ಅನ್ನುವಂಥದ್ದು ಸ್ಪಷ್ಟ.
ಕಳೆದ ಹತ್ತು ವರ್ಷಗಳಿಂದ ಪುತ್ತೂರಲ್ಲಿ ಹಿಂದೊಮ್ಮೆ ಎರಡು ಬಾರಿ ಆಳ್ವಾರವರು ಬಹಳ ಕಾರ್ಯಕ್ರಮವನ್ನು ಕೊಟ್ಟ ನಂತರ ಪ್ರತಿ ವರ್ಷ ಆ ಸಮಯ ಕಾಯ್ ಕಾಯುವಂಥದ್ದು ಅಂತ ಒಂದು ಅಭೂತಪೂರ್ವವಾದ ಕಾರ್ಯಕ್ರಮ ಅಂತ ಹೇಳುವಂಥದ್ದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಅದು ಮೂಡಬಿದಿರೆಯಲ್ಲಿಂದ ನಡೆದು ಈ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ನಡೆಸಲ್ಪಟ್ಟು ಹತ್ತು ವರ್ಷಗಳಿಂದ ಮತ್ತೊಮ್ಮೆ ಪುತ್ತೂರು ಮಹಾಲಿಂಗೇಶ್ವರ ದೇವರ ಈ ಒಂದು ಸನ್ನಿಧಿಯಲ್ಲಿ, ಈ ಒಂದು ಕ್ಷೇತ್ರದಲ್ಲಿ ಅದು ನಡೀತದೆ ಅಂತ ಹೇಳುವಂಥದ್ದು ಪುತ್ತೂರಿನ ಜನರ ಭಾಗ್ಯ ಅಂತ ಹೇಳಿದರೂ ತಪ್ಪಾಗಲಿಕ್ಕಿಲ್ಲ. ಆಳ್ವಾರರ ಬಗ್ಗೆ ನಾನು ಕಟೀಲ್ರವರು ಭಾಳ ಚೆನ್ನಾಗಿ ಮಾತಾಡಿದರು, ಅವರ ವಿಚಾರಧಾರೆಗಳನ್ನು ಮುಂದೆ ಇಟ್ಟರು. ನಮಗೆಲ್ರಿಗೂ ಗೊತ್ತಿದೆ, ಪುತ್ತೂರಿಗೆ ಪುತ್ತೂರಿನವರಿಗೆ ಒಂದು ಋಣ ಇದೆ, ಅಂದರೆ ಮೋಹನ ಆಳ್ವರ ಮತ್ತು ಆ ಸಂಸ್ಥೆಯ ಋಣ ಇದೆ. ಆ ಋಣವನ್ನು ಯಾವ ರೀತಿಯಲ್ಲಿ ಸಂದಾಯ ಮಾಡಲಿಕ್ಕೂ ನಮ್ಮಿಂದ ಸಾಧ್ಯ ಇಲ್ಲ. ಅದು ಯಾವುದು ಶೈಕ್ಷಣಿಕವಾಗಿ ಇರ್ಬೋದು, ಸಾಂಸ್ಕೃತಿಕವಾಗಿರ್ಬೋದು, ಈ ಎಲ್ಲ ಋಣಗಳನ್ನು ನಮಗೆ ಸಂದಾಯ ಮಾಡಲಿಕ್ಕೆ ಸಾಧ್ಯತೆವೇ ಇಲ್ಲ. ಅವಕಾಶ ಸಿಕ್ಕಿದಾಗ ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಆಗಬೇಕು ಅಂತ ಹೇಳುವ ದೃಷ್ಟಿಯಲ್ಲಿ ಬರುವ ಹದಿನಾರನೇ ತಾರೀಕಿಗೆ ನಡೆಯುವಂಥ ಆ ಒಂದು ಕಾರ್ಯಕ್ರಮದಲ್ಲಿ ನಾವೇನು ಮಾಡ್ಬೋದು ಅಂತ ಹೇಳುವಂಥದ್ದು. ತಾವೆಲ್ಲ ಪುತ್ತೂರಿನ ಪ್ರಮುಖರೆಲ್ಲ ನಾವೆಲ್ಲ ಸೇರಿದ್ದೇವೆ. ನಮ್ಮ ನಮ್ಮ ಕರ್ತವ್ಯಗಳು ಏನು, ಪುತ್ತೂರಿನ ಬಗ್ಗೆ ಬಹಳ ದೊಡ್ಡ ನಿರೀಕ್ಷೆಯನ್ನಿಟ್ಟುಕೊಂಡಂಥ ಡಾಕ್ಟರ್ ಮೋಹನ ಆಳ್ವರು ಮತ್ತು ಆ ಸಂಸ್ಥೆ ಪುತ್ತೂರು ಯಾವಾಗಲೂ ಪುತ್ತೂರಿನವರು ಯಾವಾಗಲೂ ಯಾವುದನ್ನು ಬಿಟ್ಟು ಕೊಡುವವರಲ್ಲ. ನಮ್ಮಿಂದ ಏನು ಈ ಒಂದು ಕ್ಷೇತ್ರದಲ್ಲಿ ಇಂಥ ಒಂದು ಅಭೂತಪೂರ್ವವಾದ ಸೆ ಕೆಲಸ ನಡೀಲಿಕ್ಕಿದೆ, ಅದಕ್ಕೆ ನಡೀಲಿಕ್ಕೆ ಅವಕಾಶವನ್ನು ಒದಗಿಸಿಕೊಟ್ಟಿದ್ದಾರೋ ಆ ಕಾರ್ಯಕ್ರಮವು ಯಶಸ್ವಿ ಆಗಬೇಕು ಅಂತಿದ್ದರೆ ಎಲ್ಲರ ಭಾಗವಹಿಸುವಿಕೆ, ಎಲ್ಲರ ಪೂರ್ಣ ಸಹಕಾರಗಳು ಖಂಡಿತವಾಗಿ ಅಗತ್ಯ ಅಂತ ಹೇಳುವ ಮಾತನ್ನು ನಾನು.
ಮೋಹನ್ ಆಳ್ವರು ನನ್ನ ಹತ್ರ ಮೊನ್ನೆ ಫೋನ್ ಮಾಡಿ ನಮಗೆ ಆಳ್ವಾಸ್ ನುಡಿಸಿರಿ ಪುತ್ತೂರಿನಲ್ಲಿ ಮಾಡಬೇಕು, ನಿಮ್ಮೆಲ್ಲರ ಸಹಕಾರಗಳು ಬೇಕು, ಪಕ್ಷಾತೀತವಾಗಿ ಅದನ್ನು ಮಾಡಬೇಕು, ಪುತ್ತೂರಿನ ಜನರಿಗೆ ಅದನ್ನು ತೋರಿಸಬೇಕು ಅನ್ನೋ ಒಂದು ಕಲ್ಪನೆ ನನ್ನ ಹತ್ರ ಇದೆ ಅನ್ನೋ ವಿಚಾರವನ್ನು ಉಲ್ಲೇಖ ಮಾಡಿದರು. ನಾನು ಅದಕ್ಕೆ ಹೇಳಿದೆ, ಖಂಡಿತ ನಾವು ಯಾವುದಾದ್ರೂ ಕಾರ್ಯಕ್ರಮ ಆಳ್ವಾಸ್ ನುಡಿಸಿರಿ ಮಾಡಬೇಕು ಅಂತ ನಾವು ಇಷ್ಟಪಟ್ಟರೆ ಈ ಆಳ್ವಾರು ಕೊಡೋದಿಲ್ಲ. ಅವು ಎಂಕಲಿಗೆ ಆಪುಜಿ, ಜೋಕುಲಿಗೆ ಪಿ ಎಂಚಿನ ಎಕ್ಸಾಮ್ ಉಂಡು, ಅಕ್ಲಿಗೆ ಬರ್ರೆ ಆಪುಜಿ, ಅಪ್ಪೆ ಅಮ್ಮೆ ಬುಡುಪುಜರು, ಜೋಕುಲು ಬುಡುಪುಜರು ಅಂತ ಇಪ್ಪತ್ತೈದು ಕಾರಣ ಹೇಳಿ ಅವರು ಕೊಡುವುದಿಲ್ಲ. ನಾವು ಎಷ್ಟೋ ಸಲ ಪ್ರಯತ್ನವನ್ನು ಪಟ್ಟಿದ್ದೀವಿ ಬೇರೆ ನಮ್ಮ ಮಹಿಷಮರ್ದಿನಿ ದೇವಸ್ಥಾನ ಬ್ರಹ್ಮಕಲಶ ಸಮಯದಲ್ಲಿ. ಮತ್ತು ಅದಕ್ಕೆ ಐದು ಲಕ್ಷ ರೂಪಾಯಿ ಚಾರ್ಜು ಆಗ್ತದೆ ಅಂತ ಹೇಳ್ತಾರೆ. ಅವು ಕಡಿಮೆ ಆಪುಜಿ ಅಶೋಕಣ್ಣ, ಈಗ ಆತೆ ಚಾರ್ಜ್ ಆಪುಂಡು, ಆತೆ ಖರ್ಚುಂಡು, ಮುನ್ನೂರು ಜೋಕುಲು ಬರಡು ಎಗ್ಲ ಮನ್ಪು ಒಣಸು ಕಾಪಿ ತಿಂಡಿ ಪೂರ ಫ್ರೀ, ಬಸ್ ಫ್ರೀ ಉಂಡು, ಆನ್ಲ ಮಲ್ಪುಲೆ ಅಂತ ಹೇಳಿದ್ರೆ ಮಾಡುವುದಿಲ್ಲ. ಹೇಗೂ ಈಗ ಅವರ ಬಾಯಿಯಿಂದಲೇ ಬಂತಲ್ಲ ಒಂದು ಪುತ್ತೂರಲ್ಲಿ ಆಳ್ವಾಸ್ ನುಡಿಸಿರಿ ಮಾಡ್ತೀವಿ ಅಂತ, ಅದಕ್ಕೆ ಸಹಕಾರ ಕೊಡೋದು ನಮ್ಮ ಧರ್ಮ ಅಂತ. ನಮ್ಮ ಜನರಿಗೆ ಅದನ್ನು ನೋಡಿದಾಗೆ ಆಗ್ತದೆ, ನಿಮ್ಮ ಒಂದು ಆಳ್ವಾಸು ಸಂಸ್ಥೆಯ ಹೆಸರು ಬರ್ತದೆ, ನಮಗೆ ಒಂದು ನೋಡಿದಾಗ್ತದೆ. ಅದು ಒಳ್ಳೆಯ ಕಾರ್ಯಕ್ರಮ, ನಾವು ಬೇರೆ ಕಡೆ ಎಲ್ಲ ಸಾರ್ವಜನಿಕವಾಗಿ ಪ್ರಶಂಸೆಗೆ ಪಾತ್ರರಾಗಿರುವಂಥ ಒಂದು ಕಾರ್ಯಕ್ರಮ. ಅದಕ್ಕೆ ನಾವು ಅದನ್ನು ಸ್ವೀಕಾರ ಮಾಡಿ ನಮ್ಮ ಪುತ್ತೂರಿನ ಎಲ್ಲ ಬಂಧುಗಳು ನಾವು ಅದಕ್ಕೆ ತಯಾರಾಗಿದ್ದೇವೆ. ಹೇಗೂ ಬಾಕಿದಕ್ಕೆ ಖರ್ಚು ಏನಿಲ್ಲ. ಈಗ ನೀವು ಕಾರ್ಯಕ್ರಮ ಮಾಡಿ ಹೋದರೆ, ಒಂದು ಜವಾಬ್ದಾರಿಗಳನ್ನು ಸರಿ ಕೊಟ್ಟು ಹೋದರೆ ಬಾಕಿ ನಮ್ಮಿಂದ ಏನು ಕೆಲಸಗಳೆಲ್ಲ ಆಗಬೇಕು. ಚಾ ತಿಂಡಿ ಕೊಡಲಿಕ್ಕೆ ಈಶ್ವರ ಭಟ್ರಿದ್ದಾರೆ, ನಮ್ಮ ದೇವಸ್ಥಾನದೆಲ್ಲ ಆಗ್ತದೆ.
ವೇದಿಕೆಗೆ ನಳಿನ್ ಕುಮಾರ್ ಕಟೀಲ್ ಇದ್ದಾರೆ, ಬಾಕಿ ಖರ್ಚಿಗೆ ಅರುಣ್ ಕುಮಾರ್ ಪುತ್ತಿಲ ಇದ್ದಾರೆ. ನಾವು ಬಂದು ಜನ ಸೇರಿಸಲಿಕ್ಕೆ ನಾವಿದ್ದೇವೆ. ಕಾರ್ಯಕ್ರಮವನ್ನು ಯಶಸ್ವಿಯಾಗಿ, ಲೇಟ್ ಇಲ್ಲ, ಬೇಗನೆ ಬೇಗನೆ, ರಶ್ ಆಗಬಾರ್ದು, ಜಾಸ್ತಿ ರಶ್ ಆಗ ನಮ್ಮದು ಲೇಟ್ ಇಲ್ಲ. ನಾನು ಬರೋ ಲೇಟ್ ಆಗಿರ್ಬೋದು, ಅಲ್ಲ ನಾನು ಬರೋ ಲೇಟ್ ಆಗಿರ್ಬೋದು, ನಮ್ಮ ಜನ ಕರೆಕ್ಟ್ ಬರ್ತಾರೆ. ನೀವೆಲ್ಲ ಹೇಳಿದ್ದಕ್ಕಿಂತ ಜನ ಜಾಸ್ತಿ ತರಿಸ್ತೇವೆ. ಹಾಗೆ ಒಟ್ಟಿನಲ್ಲಿ ನಾನು ತಮಾಷೆಗೆ ಹೇಳಿದೆ, ಒಟ್ಟಿನಲ್ಲಿ ಕಾರ್ಯಕ್ರಮಕ್ಕೆ ಒಳ್ಳೆಯ ಕಾರ್ಯಕ್ರಮ, ಜನ ನೋಡುವಂಥದ್ದು. ಬಹುಶಃ ಎರಡು ವರ್ಷದ ಎರಡು ಮೂರು ವರ್ಷದ ಹಿಂದೆ ಒಮ್ಮೆ ನೀವು ಇಲ್ಲಿ ಮಾಡಿದ್ದೀರಿ ಕನ್, ಹತ್ತು ವರ್ಷದ ಹಿಂದೆ. ಈಗ ಅದಕ್ಕೆ ಹೊಸ ಹೊಸ ಕಳೆಯನ್ನು ಮೆರುಗನ್ನು ತಂದಿರ್ಬೋದು. ಒಳ್ಳೆಯ ಕಾರ್ಯಕ್ರಮಕ್ಕೆ ನಮ್ಮ ಸಹಕಾರ ಇದೆ, ನಾವು ಒಳ್ಳೆಯ ರೀತಿಯಲ್ಲಿ ಮಾಡ್ತೇವೆ. ನೀವು ಬಹುಶಃ ಇದರ ಬಗ್ಗೆ ಚರ್ಚೆಗಳೆಲ್ಲ ಈಗಲೇ ಮುಂದುವರಿಸಿರ್ಬೋದು, ನಮ್ಮ ಪೂರ್ತಿ ಸಹಕಾರ ಇದೆ. ಆದರೂ ಇನ್ನು ಮುಂದೆ ಕೂಡ ನಮ್ಮಲ್ಲಿ ಅಲ್ಲೆಲ್ಲ ದೊಡ್ಡ ದೊಡ್ಡ ಕಾರ್ಯಕ್ರಮ ಆಗುವಾಗ ನಿಮ್ಮವರು ಸಹಕಾರ, ನಿಮ್ಮ ಸಹಕಾರಗಳು ಬೇರೆ ಅದನ್ನು ತೋರಿಸುವಂಥ ಕೆಲಸಗಳನ್ನು ಆಗಬೇಕು. ಅಂಥ ಕಾರ್ಯಕ್ರಮಗಳು ಇಲ್ಲಾಗಲಿ. ಪುತ್ತೂರಿನ ಜನತೆ ಆಳ್ವಾಸ್ ನುಡಿಸಿರಿಗೆ ನಿಮ್ಮ ಜೊತೆಯಲ್ಲಿದ್ದೇವೆ. ನಾವೆಲ್ಲ ಸೇರಿ, ನಮ್ಮ ಕಾವು ಹೇಮನಾಥ್ ಶೆಟ್ಟಿ ಹೇಳಿದಾಗೆ ನಾವೆಲ್ಲ ಸೇರಿ ನಮ್ಮ ಎಲ್ಲ ಪ್ರಮುಖರು ಅವರ ವಿಚಾರಗಳನ್ನು ತಿಳಿಸಿರ್ಬೋದು. ನಾವೆಲ್ಲ ಪಕ್ಷಾತೀತವಾಗಿ ಸೇರಿ ಆ ಕಾರ್ಯಕ್ರಮದ ಯಶಸ್ವಿಗೆ ನಮ್ಮಿಂದ ಏನೆಲ್ಲ ಕೆಲಸಗಳು ಆಗಬೇಕು ಅದನ್ನು ಮಾಡುವ ಮುಖಾಂತರ ಈ ಪುತ್ತೂರಿನ ಜನರಿಗೆ ತೋರಿಸುವಂಥ ಕೆಲಸವನ್ನು ಮಾಡ್ತೇವೆ.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, ಸ್ಪೆಷಲ್ ಡೇ.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.